ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಭಾರತದ ಪ್ರಧಾನಮಂತ್ರಿಗಳ ಬಗ್ಗೆ ನೋಡ್ತಾ ಹೋಗೋಣ. ಜವಾಹರ್ಲಾಲ್ ನೆಹರು ಇವರು ಉತ್ತರ ಪ್ರದೇಶದ ಅಲಹಾಬಾದಿನವರು. ಹುಟ್ಟಿದ್ದು 14 ನವೆಂಬರ್ 1889ರಂದು. ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪ್ ರಾಣಿ ನೆಹರು. ಮನೆಯಲ್ಲಿಯೇ ಪ್ರಾಥಮಿಕ ಶಿಕ್ಷಣ ಪಡೆದ ಇವರು 1910ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದು ಲಂಡನ್ನಲ್ಲಿ ಕಾನೂನು ಪದವಿ ಪಡ್ಕೊಳ್ತಾರೆ. 1912ರಲ್ಲಿ ಭಾರತಕ್ಕೆ ವಾಪಸ್ಸಾಗಿ ಅಲಹಾಬಾದ್ ಹೈಕೋರ್ಟಿನಲ್ಲಿ ವಕೀಲರಾಗಿ ಸೇರ್ಕೊಳ್ತಾರೆ. 1916ರಲ್ಲಿ ಕಮಲಾ ನೆಹರೂರನ್ನು ಮದುವೆ ಆಗ್ತಾರೆ. ಅವರಿಗೆ ಇಬ್ಬರು ಮಕ್ಕಳು. ಮೊದಲ ಗಂಡು ಮಗು ಚಿಕ್ಕಂದಿನಲ್ಲೇ ಸಾವನ್ನಪ್ಪುತ್ತೆ. ಎರಡನೇ ಮಗುವೇ ಶ್ರೀಮತಿ ಇಂದಿರಾ ಗಾಂಧಿ. ನೆಹರು ಆ ಸಮಯದಲ್ಲೇ ಮಹಾತ್ಮ ಗಾಂಧಿಯ ಸಂಪರ್ಕಕ್ಕೆ ಬಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ತಾರೆ. 1929ರ ಹೊತ್ತಿಗೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. 1946ರಲ್ಲಿ ರಚನೆಯಾದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿ ಆಯ್ಕೆಯಾಗ್ತಾರೆ. ಆಗ ಪಾಕಿಸ್ತಾನ, ಬಾಂಗ್ಲಾದೇಶಗಳು ಕೂಡ ಭಾರತದ ಭಾಗವೇ ಆಗಿದ್ವು. 1947ರ ಸ್ವಾತಂತ್ರ್ಯದ ನಂತರ ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಇವರ ಅವಧಿಯಲ್ಲಿ ಭಾರತಕ್ಕೆ ಹೊಸ ಸಂವಿಧಾನ ರಚನೆಯಾಗುತ್ತೆ ಹಾಗೂ ಭಾಷಾವಾರು ರಾಜ್ಯಗಳ ರಚನೆಯಾಗುತ್ತೆ. ನೆಹರು ತಮ್ಮ ನೇತೃತ್ವದಲ್ಲಿ 1952ರ ಮೊದಲ ಚುನಾವಣೆ ಹಾಗೂ 1957, 1962ರ ಚುನಾವಣೆಗಳನ್ನು ಕೂಡ ಗೆದ್ದು ಪ್ರಧಾನಿಯಾಗಿ ಮುಂದುವರಿತಾರೆ. 27 ಮೇ 1964ರಂದು ಇನ್ನೂ ಅಧಿಕಾರದಲ್ಲಿ ಇದ್ದಾಗಲೇ ತಮ್ಮ 74ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾರೆ. ನಂತರ ಹೊಸ ಪ್ರಧಾನಿ ಆಯ್ಕೆಯಾಗುವವರೆಗೂ ತಾತ್ಕಾಲಿಕವಾಗಿ ಗುಲ್ಜರಿ ಲಾಲ್ ನಂದಾರವರು ಹಂಗಾಮಿ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಇವರು ಪಂಜಾಬಿನ ಸಿಯಾಕೋಟ್ನವರು. ಈಗ ಇದು ಪಾಕಿಸ್ತಾನದಲ್ಲಿದೆ. ಹುಟ್ಟಿದ್ದು 4 ಜುಲೈ 1898ರಲ್ಲಿ. ತಂದೆ ಬುಲಾಹಿ ರಾಮ್ನಂದ, ತಾಯಿ ಈಶ್ವರಿ ದೇವಿನಂದ. ಹುಟ್ಟಿದ್ದು ಪಾಕಿಸ್ತಾನ ಭಾಗದಲ್ಲಿ ಆದರೂ ಮುಂದೆ ಮಹಾತ್ಮ ಗಾಂಧಿ ಸಲಹೆಯಂತೆ ಗುಜರಾತಿಗೆ ಬಂದು ನೆಲೆಸ್ತಾರೆ. ಬಾಂಬೆ ನ್ಯಾಷನಲ್ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಪ್ರೊಫೆಸರ್ ಆಗಿದ್ದ ಇವರು 1916ರಲ್ಲಿ ಲಕ್ಷ್ಮೀ ನಂದಾರವರನ್ನು ಮದುವೆ ಆಗ್ತಾರೆ. ಇವರಿಗೆ ಒಟ್ಟು ಮೂರು ಮಕ್ಕಳು. 1957ರಲ್ಲಿ ಲೋಕಸಭೆಗೆ ಆಯ್ಕೆಯಾಗಿ ನೆಹರು ಸರ್ಕಾರದಲ್ಲಿ ಕಾರ್ಮಿಕ, ಉದ್ಯೋಗ ಹಾಗೂ ಯೋಜನಾ ಮಂತ್ರಿ ಆಗ್ತಾರೆ. ನೆಹರು ಸಾವಿನ ನಂತರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವಿನ ನಂತರ ಎರಡು ಬಾರಿ ದೇಶದ ಹಂಗಾಮಿ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ. 15 ಜನವರಿ 1998ರಲ್ಲಿ ತಮ್ಮ 99ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರು ಉತ್ತರ ಪ್ರದೇಶದ ಮೊಘಲ್ ಸರಾಯಿಯವರು. ಹುಟ್ಟಿದ್ದು 2 ಅಕ್ಟೋಬರ್ 1904ರಲ್ಲಿ. ತಂದೆ ಶಾರದಾ ಪ್ರಸಾದ್ ಶ್ರೀವಾಸ್ತವ, ತಾಯಿ ರಾಮ್ ದುಲಾರಿ ದೇವಿ. ಉತ್ತರ ಪ್ರದೇಶದ East Central Railway Inter College ಹಾಗೂ ವಾರಣಾಸಿಯ ಹರಿಶ್ಚಂದ್ರ ಹೈಸ್ಕೂಲಿನಲ್ಲಿ ಶಿಕ್ಷಣ ಪಡೆದ ಇವರು ಗಾಂಧೀಜಿ ಕೂಗಿನಂತೆ ಶಿಕ್ಷಣ ಬಿಟ್ಟು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗ್ತಾರೆ. 1928ರಲ್ಲಿ ಲಲಿತಾ ಶಾಸ್ತ್ರಿಯನ್ನು ಮದುವೆಯಾಗ್ತಾರೆ. ಇವರಿಗೆ ಒಟ್ಟು ಆರು ಜನ ಮಕ್ಕಳು. ಸ್ವತಂತ್ರ ನಂತರ ಉತ್ತರ ಪ್ರದೇಶ ಸರ್ಕಾರದಲ್ಲಿ ಗೃಹ ಹಾಗೂ ಸಾರಿಗೆ ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1952ರ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಆದರೆ ಅಚ್ಚರಿಯ ಬೆಳವಣಿಗೆಯಂತೆ ನೆಹರೂರವರು ಶಾಸ್ತ್ರಿಯನ್ನು ಕೇಂದ್ರಕ್ಕೆ ಕರೆಸಿಕೊಂಡು ಸಾರಿಗೆ ಮತ್ತು ರೈಲ್ವೆ ಇಲಾಖೆಯ ಮಂತ್ರಿಯನ್ನಾಗಿ ಮಾಡ್ತಾರೆ. ಮುಂದೆ ವಾಣಿಜ್ಯ ಮತ್ತು ಗೃಹ ಮಂತ್ರಿಯಾಗಿ ಸಹ ಆಯ್ಕೆಯಾಗ್ತಾರೆ. ನೆಹರು ಸಾವಿನ ನಂತರ 1964ರಲ್ಲಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಹಸಿರು ಕ್ರಾಂತಿ ಹಾಗೂ ಕ್ಷೀರ ಕ್ರಾಂತಿಗೆ ಉತ್ತೇಜನ ನೀಡಿದ್ದ ಇವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯ ಕೊಟ್ಟಿದ್ದಾರೆ. ಇವರ ಸಮಯದಲ್ಲೇ ಎರಡನೇ ಇಂಡೋ ಪಾಕಿಸ್ತಾನ ಯುದ್ಧ ನಡೆಯುತ್ತೆ. ಈ ಯುದ್ಧದ ನಂತರ ಶಾಂತಿ ಒಪ್ಪಂದಕ್ಕಾಗಿ ಉಜ್ಬೇಕಿಸ್ತಾನಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಒಪ್ಪಂದವಾದ ಎರಡನೇ ದಿನ, ಅಂದ್ರೆ 11 ಜನವರಿ 1966ರಲ್ಲಿ ಶಾಸ್ತ್ರೀಜಿ ತಮ್ಮ 61ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾರೆ.
ಇಂದಿರಾ ಗಾಂಧಿ ಇವರು ಉತ್ತರ ಪ್ರದೇಶದ ಅಲಹಾಬಾದಿನವರು. ಹುಟ್ಟಿದ್ದು 19 ನವೆಂಬರ್ 1917ರಲ್ಲಿ. ತಂದೆ ಜವಾಹರ್ಲಾಲ್ ನೆಹರು, ತಾಯಿ ಕಮಲಾ ನೆಹರು. ಮನೆಯಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆದ ಇವರು ಮುಂದಿನ ಶಿಕ್ಷಣವನ್ನು ಶಾಂತಿನಿಕೇತನದ ವಿಶ್ವಭಾರತಿಯಲ್ಲಿ ಹಾಗೂ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಪಡ್ಕೊಳ್ತಾರೆ. 1942ರಲ್ಲಿ ಫಿರೋಜ್ ಗಾಂಧಿಯನ್ನು ಮದುವೆ ಆಗ್ತಾರೆ. ಇವರಿಗೆ ರಾಜೀವ್ ಗಾಂಧಿ ಹಾಗೂ ಸಂಜಯ್ ಗಾಂಧಿ ಅನ್ನೋ ಇಬ್ಬರು ಮಕ್ಕಳ ಜನನ ಆಗುತ್ತೆ. 1959ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗ್ತಾರೆ. 1964ರಲ್ಲಿ ನೆಹರು ಸಾವಿನ ನಂತರ ರಾಜ್ಯಸಭೆಗೆ ಆಯ್ಕೆಯಾಗಿ ಶಾಸ್ತ್ರಿ ಸಂಪುಟದಲ್ಲಿ ಮಾಹಿತಿ ಮತ್ತು ಪ್ರಸಾರ ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1966ರಲ್ಲಿ ಶಾಸ್ತ್ರಿ ಸಾವಿನ ನಂತರ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. 1967ರಲ್ಲಿ ತಮ್ಮ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯನ್ನು ಎದುರಿಸಿ ಗೆದ್ದು ಮತ್ತೆ ಪ್ರಧಾನಿಯಾಗಿ ಮುಂದುವರಿತಾರೆ. ಆದರೆ ಸೀಟುಗಳ ಸಂಖ್ಯೆ ಗಣನೀಯವಾಗಿ ಕಮ್ಮಿಯಾಗಿತ್ತು. ಪ್ರಾರಂಭದಲ್ಲಿ ನೆಹರುಗೆ ಇದ್ದ ಜನಪ್ರಿಯತೆ ಇಂದಿರಾ ಗಾಂಧಿಗೆ ಇರಲಿಲ್ಲ. ಎಲ್ಲರೂ ಇವರನ್ನು ಗೂಂಗಿ ಗುಡಿಯ ಅಂದರೆ ಮೂಕ ಗೊಂಬೆ ಅಂತ ಕರಿತಾ ಇದ್ರು. 1969ರಲ್ಲಿ ರಾಷ್ಟ್ರಪತಿ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನೀಲಂ ಸಂಜೀವ ರೆಡ್ಡಿ ಇದ್ದರೂ ಸಹ ವಿ.ವಿ. ಗಿರಿಯನ್ನು ಬೆಂಬಲಿಸಿ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಆಗ್ತಾರೆ. ಹಲವು ಸಂಸದರನ್ನು ಸೇರಿಸಿಕೊಂಡು ಕಾಂಗ್ರೆಸ್ ಪಕ್ಷವನ್ನೇ ಹೋಳು ಮಾಡಿ ಕಾಂಗ್ರೆಸ್ ಆರ್ ಎಂಬ ಹೊಸ ಪಕ್ಷವನ್ನು ಹುಟ್ಟುಹಾಕ್ತಾರೆ. ಹಿಂದೆ ಕಾಂಗ್ರೆಸ್ ಆರ್ ಪಕ್ಷವನ್ನೇ ನಿಜವಾದ ಕಾಂಗ್ರೆಸ್ ಎಂದು ಚುನಾವಣಾ ಆಯೋಗ ಘೋಷಣೆ ಮಾಡುತ್ತೆ. 1971ರಲ್ಲಿ ಗರೀಬಿ ಹಟಾವೋ ಘೋಷವಾಕ್ಯದ ಮೂಲಕ ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಹಿಂದೆಯೇ ಭಾರತೀಯ ಸೇನೆಯನ್ನು ಬಾಂಗ್ಲಾ ವಿಮೋಚನಾ ಯುದ್ಧಕ್ಕೆ ಕಳುಹಿಸುವ ಮೂಲಕ ಪಾಕಿಸ್ತಾನವನ್ನು ಎರಡು ಹೋಳು ಮಾಡಿ ಬಾಂಗ್ಲಾದೇಶದ ಹುಟ್ಟಿಗೆ ಕಾರಣ ಆಗ್ತಾರೆ. 1975ರಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಹಲವು ವಿಪಕ್ಷ ನಾಯಕರು ಜೈಲು ಸೇರ್ತಾರೆ. 1977ರ ಚುನಾವಣೆಯ ಹೊತ್ತಿಗೆ ಇವರ ಜನಪ್ರಿಯತೆ ಕುಗ್ಗಿ ಹೋಗುತ್ತೆ. 1977ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ಖುದ್ದು ಇಂದಿರಾ ಗಾಂಧಿ ಕೂಡ ಸೋತು ಹೋಗ್ತಾರೆ. ಜನತಾ ಪಕ್ಷ ಅಧಿಕಾರ ಹಿಡಿಯುತ್ತೆ. ಮುಂದೆ ಕರ್ನಾಟಕದ ಚಿಕ್ಕಮಗಳೂರು ಕ್ಷೇತ್ರದಿಂದ ಉಪಚುನಾವಣೆಗೆ ಸ್ಪರ್ಧಿಸಿ ಲೋಕಸಭೆಗೆ ಆಯ್ಕೆಯಾಗ್ತಾರೆ. 1980ರ ಹೊತ್ತಿಗೆ ಮತ್ತೆ ಜನಪ್ರಿಯತೆ ಹೆಚ್ಚಿಸಿಕೊಂಡು ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾರೆ. ಆಪರೇಷನ್ ಬ್ಲೂ ಸ್ಟಾರ್ ಮೂಲಕ ಸಿಖ್ಖರ ವಿರೋಧವನ್ನು ಕಟ್ಟಿಕೊಳ್ತಾರೆ. ಅದೇ ಕಾರಣಕ್ಕೆ 31 ಅಕ್ಟೋಬರ್ 1984ರಂದು ತಮ್ಮ 66ನೇ ವಯಸ್ಸಲ್ಲಿ ಅವರ ರಕ್ಷಣಾ ಪಡೆಯವರಿಂದಲೇ ಗುಂಡೇಟಿನಿಂದ ಹತ್ಯೆಯಾಗ್ತಾರೆ. ಮೊರಾರ್ಜಿ ದೇಸಾಯಿ ಇವರು ಗುಜರಾತಿನ ವಲಸಾಡ್ ಜಿಲ್ಲೆಯ ಭಡೇಲಿ ಗ್ರಾಮದವರು. ಹುಟ್ಟಿದ್ದು 29 ಫೆಬ್ರವರಿ 1896ರಲ್ಲಿ. ತಂದೆ ರಾಂಛೋಡ್ಜಿ ನಗರ್ಜಿ ದೇಸಾಯಿ, ತಾಯಿ ವಜಿಯಾಬೆನ್ ದೇಸಾಯಿ. ಗುಜರಾತಿನ ಸಾವರ್ಕುಂಡ್ಲಾ ಹಾಗೂ ವಲಸಾಡ್ ನಗರಗಳಲ್ಲಿ ಶಿಕ್ಷಣ ಪಡೆದ ಇವರು ಡೆಪ್ಯೂಟಿ ಕಲೆಕ್ಟರ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. 1911ರಲ್ಲಿ ಗುಜರಾ ಬೆನ್ ಎಂಬುವರನ್ನು ಮದುವೆ ಆಗ್ತಾರೆ. ಇವರಿಗೆ ಒಟ್ಟು 5 ಜನ ಮಕ್ಕಳು. ಮುಂದೆ ಸ್ವತಂತ್ರ ಹೋರಾಟಕ್ಕೆ ಧುಮುಕಿ ರಾಜಕೀಯ ಪ್ರವೇಶ ಮಾಡಿ 1952ರಲ್ಲಿ ಬಾಂಬೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆಗ ಮಹಾರಾಷ್ಟ್ರ ಹಾಗೂ ಗುಜರಾತ್ ರಾಜ್ಯಗಳು ಸೇರಿ ಒಂದೇ ರಾಜ್ಯ ಆಗಿತ್ತು. ಪ್ರತ್ಯೇಕ ಭಾಷಾವಾರು ರಾಜ್ಯಗಳ ಕೂಗು ಎದ್ದಿದ್ದ ಆ ಸಂದರ್ಭದಲ್ಲಿ ಮುಂಬೈ ನಗರವನ್ನು ಪಡೆಯಲು ಗುಜರಾತ್ ಹಾಗೂ ಮಹಾರಾಷ್ಟ್ರ ಪ್ರದೇಶದ ಸಂಘಟನೆಗಳ ನಡುವೆ ಕಿತ್ತಾಟ ನಡೀತಾ ಇತ್ತು. ರಾಜ್ಯ ವಿಭಜನೆ ವಿರುದ್ಧ ಇದ್ದ ಮೊರಾರ್ಜಿ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಡುತ್ತಿದ್ದ ಪ್ರತಿಭಟನಾಕಾರರ ಮೇಲೆ ಗೋಲಿಬಾರ್ ಮಾಡಿಸ್ತಾರೆ. ನಂತರ ಅವರಿಂದ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿದ ನೆಹರು ಮೊರಾರ್ಜಿಯನ್ನು ಕೇಂದ್ರಕ್ಕೆ ಕರೆಸಿಕೊಳ್ತಾರೆ. ಸಂಸದರಾಗಿ ಆಯ್ಕೆಯಾದ ದೇಸಾಯಿ ನೆಹರು ಸರ್ಕಾರದಲ್ಲಿ ಹಣಕಾಸು ಮಂತ್ರಿ ಆಗ್ತಾರೆ. ನೆಹರು ಹಾಗೂ ಶಾಸ್ತ್ರಿ ಸಾವಿನ ನಂತರ ಎರಡು ಬಾರಿ ಪ್ರಧಾನಿಯಾಗುವ ಅವಕಾಶ ಸಿಕ್ಕಿದ್ದರೂ ಸಹ ಎರಡು ಬಾರಿಯೂ ಅವರಿಗೆ ನಿರಾಸೆ ಆಗುತ್ತೆ. ಮುಂದೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಉಪ ಪ್ರಧಾನಿ ಹಾಗೂ ಹಣಕಾಸು ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಮುಂದೆ ಇವರಿಂದ ಹಣಕಾಸು ಖಾತೆ ವಾಪಸ್ ಪಡೆದ ಇಂದಿರಾ ಗಾಂಧಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಣಗೊಳಿಸ್ತಾರೆ. ಉಪ ಪ್ರಧಾನಿಯಾಗಿ ಮುಂದುವರಿಯಲು ಹೇಳ್ತಾರೆ. ಆದರೆ ಯಾವುದೇ ಖಾತೆ ಇಲ್ಲದೆ ಕೇವಲ ಉಪ ಪ್ರಧಾನಿಯಾಗಿರಲು ಒಪ್ಪದ ಮೊರಾರ್ಜಿ ದೇಸಾಯಿ ರಾಜೀನಾಮೆ ಕೊಡ್ತಾರೆ. ಕಾಂಗ್ರೆಸ್ ವಿಭಜನೆ ನಂತರ ಕಾಂಗ್ರೆಸ್ ಬಣ ಸೇರ್ತಾರೆ. ಮುಂದೆ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ನಡೆದ ಭ್ರಷ್ಟಾಚಾರ ವಿರೋಧಿ ಆಂದೋಲನದಲ್ಲಿ ಭಾಗಿಯಾಗ್ತಾರೆ. ಮುಂದೆ ಈ ಆಂದೋಲನವೇ ಜನತಾ ಪಕ್ಷವಾಗಿ ಬದಲಾಗುತ್ತೆ. ತುರ್ತು ಪರಿಸ್ಥಿತಿ ನಂತರ ಜನತಾ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ. ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಜನತಾ ಪಾರ್ಟಿ ಬಹಳ ದಿನ ಅಧಿಕಾರದಲ್ಲಿ ಉಳಿಯುವುದಿಲ್ಲ. ಪಕ್ಷದೊಳಗಿನ ಆಂತರಿಕ ಕಿತ್ತಾಟದಿಂದ ಮೊರಾರ್ಜಿ ಸರ್ಕಾರ ಪತನ ಆಗುತ್ತೆ. ಮೊರಾರ್ಜಿ ಮತ್ತೆ ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ. ರಾಜಕೀಯದಿಂದ ನಿವೃತ್ತರಾಗ್ತಾರೆ. 10 ಏಪ್ರಿಲ್ 1995ರಲ್ಲಿ ತಮ್ಮ 99ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾರೆ. ಚರಣ್ ಸಿಂಗ್ ಇವರು ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯ ನೂರ್ಪುರ್ ಗ್ರಾಮದವರು. ಹುಟ್ಟಿದ್ದು 23 ಡಿಸೆಂಬರ್ 1902ರಲ್ಲಿ. ತಂದೆ ಮೀರ್ ಸಿಂಗ್, ತಾಯಿ ನೇತಾರ್ ಕೌರ್. ಪಕ್ಕದ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಆಗ್ರಾದಲ್ಲಿ BSc ಹಾಗೂ MA ಪದವಿ ಪಡ್ಕೊಳ್ತಾರೆ. 1925ರಲ್ಲಿ ಗಾಯತ್ರಿ ದೇವಿಯನ್ನು ಮದುವೆ ಆಗ್ತಾರೆ. ಇವರಿಗೆ ಒಟ್ಟು 6 ಮಕ್ಕಳು. ನಂತರ ಸ್ವತಂತ್ರ ಹೋರಾಟದ ಭಾಗವಾಗಿ ರಾಜಕೀಯಕ್ಕೆ ಬಂದು ಕಾಂಗ್ರೆಸ್ ಪಕ್ಷ ಸೇರ್ತಾರೆ. ಉತ್ತರ ಪ್ರದೇಶದ ಶಾಸಕರಾಗಿ, ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಖುದ್ದು ರೈತನ ಮಗನಾಗಿದ್ದ ಇವರು ರೈತರಿಗೆ ಅನುಕೂಲ ಆಗುವಂತೆ ಹಲವು ಯೋಜನೆಗಳನ್ನು ಜಾರಿ ಮಾಡ್ತಾರೆ. ನೆಹರು ಆರ್ಥಿಕ ನೀತಿಗಳನ್ನು ಬಹಿರಂಗವಾಗಿ ವಿರೋಧ ಮಾಡುತ್ತಿದ್ದ ಇವರಿಗೆ ಕಾಂಗ್ರೆಸ್ಸಿನಲ್ಲಿ ಮುಂದುವರಿಯಲು ಸಾಧ್ಯ ಆಗೋದಿಲ್ಲ. ಭಾರತೀಯ ಕ್ರಾಂತಿ ದಳ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. 1967ರ ಹೊತ್ತಿಗೆ ಹಲವು ಕಾಂಗ್ರೆಸ್ಸೇತರ ಪಕ್ಷಗಳೊಂದಿಗೆ ಸೇರಿ ಉತ್ತರ ಪ್ರದೇಶದಲ್ಲಿ ಸರ್ಕಾರ ರಚಿಸಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ. ತುರ್ತು ಪರಿಸ್ಥಿತಿ ನಂತರ ಜನತಾ ಪಕ್ಷದ ಭಾಗವಾಗಿ ಮೊರಾರ್ಜಿ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗ್ತಾರೆ. ನಂತರ ಉಪ ಪ್ರಧಾನಿಯಾಗಿ, ಹಣಕಾಸು ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಆಂತರಿಕ ಭಿನ್ನಾಭಿಪ್ರಾಯಗಳಿಂದಾಗಿ ಹಾಗೂ ಮೊರಾರ್ಜಿಯನ್ನು ಅಧಿಕಾರದಿಂದ ಇಳಿಸುವ ಸಲುವಾಗಿ ಚರಣ್ ಸಿಂಗ್ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡ್ಕೊಳ್ತಾರೆ. ನಂತರ ಕಾಂಗ್ರೆಸ್ ಪಕ್ಷದ ಬಾಹ್ಯ ಬೆಂಬಲದೊಂದಿಗೆ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಆದರೆ ಇಂದಿರಾ ಗಾಂಧಿಯ ಕಂಡೀಷನ್ಗಳಿಗೆ ಒಪ್ಪದೆ 23 ದಿನಕ್ಕೆ ರಾಜೀನಾಮೆ ಕೊಡ್ತಾರೆ. ಆದರೂ ರಾಷ್ಟ್ರಪತಿ ಸೂಚನೆಯಂತೆ ಹೊಸ ಚುನಾವಣೆ ನಡೆಯುವವರೆಗೂ ಪ್ರಧಾನಿ ಸ್ಥಾನದಲ್ಲಿ ಮುಂದುವರಿತಾರೆ. 29 ಮೇ 1987ರಲ್ಲಿ ತಮ್ಮ 84ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ರಾಜೀವ್ ಗಾಂಧಿ ಇವರು ಹುಟ್ಟಿದ್ದು ಮುಂಬೈ ನಗರದಲ್ಲಿ 20 ಆಗಸ್ಟ್ 1944ರಲ್ಲಿ. ತಂದೆ ಫಿರೋಜ್ ಗಾಂಧಿ, ತಾಯಿ ಇಂದಿರಾ ಗಾಂಧಿ. ಮುಂಬೈ ನಗರದ ಶಿವನಿಕೇತನ ಸ್ಕೂಲ್ ಹಾಗೂ ದೆಹ್ರಾಡೂನ್ನಲ್ಲಿ ಶಿಕ್ಷಣ ಪಡೆದು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ ಸೇರ್ತಾರೆ. ಆದರೆ ಇವರ ಡಿಗ್ರಿ ಕಂಪ್ಲೀಟ್ ಆಗೋದಿಲ್ಲ. 1966ರಲ್ಲಿ ಭಾರತಕ್ಕೆ ವಾಪಸ್ ಆಗ್ತಾರೆ. 1968ರಲ್ಲಿ ಆಂಟೋನಿಯೋ ಮೈನೋ ಎಂಬುವರನ್ನು ಮದುವೆ ಆಗ್ತಾರೆ. ನಂತರ ಅವರ ಹೆಸರನ್ನು ಬದಲಿಸಿ ಸೋನಿಯಾ ಗಾಂಧಿ ಎಂದು ಮಾಡಲಾಗುತ್ತೆ. ಇವರಿಗೆ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅನ್ನೋ ಇಬ್ಬರು ಮಕ್ಕಳಿದ್ದಾರೆ. ರಾಜೀವ್ ಗಾಂಧಿಗೆ ರಾಜಕೀಯದಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಹಾಗಾಗಿ ಅವರು ಪೈಲಟ್ ಆಗಿ ಸೇರಿಕೊಳ್ತಾರೆ. 1980ರಲ್ಲಿ ಸಂಜಯ್ ಗಾಂಧಿ ಸಾವಿನ ನಂತರ ಸಂಜಯ್ ಗಾಂಧಿ ಗೆದ್ದಿದ್ದ ಕ್ಷೇತ್ರದಿಂದಲೇ ಉಪಚುನಾವಣೆಗೆ ಸ್ಪರ್ಧಿಸುವ ಮೂಲಕ ರಾಜಕೀಯ ಪ್ರವೇಶ ಮಾಡ್ತಾರೆ. 1984ರಲ್ಲಿ ಇಂದಿರಾ ಗಾಂಧಿ ಹತ್ಯೆ ನಂತರ ಪ್ರಧಾನಿ ಕೂಡ ಆಗ್ತಾರೆ. ತಮ್ಮ ನೇತೃತ್ವದಲ್ಲಿ 1984ರ ಚುನಾವಣೆ ಕೂಡ ಗೆದ್ದು ಪ್ರಧಾನಿಯಾಗಿ ಮುಂದುವರಿತಾರೆ. ಆದರೆ 1989ರ ಚುನಾವಣೆ ಹೊತ್ತಿಗೆ ಭ್ರಷ್ಟಾಚಾರ ಆರೋಪಗಳಿಂದಾಗಿ ಕಾಂಗ್ರೆಸ್ ಪಕ್ಷ ಸೋಲುತ್ತೆ. ಜನತಾದಳ ಅಧಿಕಾರ ಹಿಡಿಯುತ್ತೆ. ರಾಜೀವ್ ಗಾಂಧಿ ವಿಪಕ್ಷ ನಾಯಕರಾಗ್ತಾರೆ. 2 ವರ್ಷಕ್ಕೆ ಜನತಾದಳ ಸರ್ಕಾರ ಪತನ ಆಗುತ್ತೆ. ಹೊಸ ಚುನಾವಣೆ ಘೋಷಣೆಯಾಗುತ್ತೆ. ಆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ತಮಿಳುನಾಡಿಗೆ ಹೋಗಿದ್ದ ಸಂದರ್ಭ ಶ್ರೀಲಂಕಾದ LTTE ಸಂಘಟನೆಯಿಂದ ಬಾಂಬ್ ಬ್ಲಾಸ್ಟ್ ಮೂಲಕ 21 ಮೇ 1991ರಲ್ಲಿ ತಮ್ಮ 46ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. VP Singh ಇವರು ಉತ್ತರ ಪ್ರದೇಶದ ಅಲಹಾಬಾದ್ ಬಳಿಯ ಸಣ್ಣ ಹಳ್ಳಿಯವರು. ಹುಟ್ಟಿದ್ದು 25 ಜೂನ್ 1931ರಲ್ಲಿ. ಮುಂಡಾದ ಮಹಾರಾಜರಾದ ರಾಜ ರಾಮ್ ಗೋಪಾಲ್ ಸಿಂಗ್, ರಾಣಿ ರಾಜ್ ಕನ್ವರ್ ದಂಪತಿಗಳು ಇವರನ್ನು ದತ್ತು ಪಡ್ಕೊಳ್ತಾರೆ. ದೆಹ್ರಾಡೂನ್ನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಅಲಹಾಬಾದ್ ಯೂನಿವರ್ಸಿಟಿಯಲ್ಲಿ BA ಮತ್ತು ಕಾನೂನು ಪದವಿ ಪಡ್ಕೊಳ್ತಾರೆ. ಪುಣೆಯ ಫರ್ಗ್ಯೂಸನ್ ಕಾಲೇಜಲ್ಲಿ BSc ಪದವಿ ಪಡ್ಕೊಳ್ತಾರೆ. 1955ರಲ್ಲಿ ಸೀತಾಕುಮಾರಿ ಎಂಬುವರನ್ನು ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳು. 1969ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಉತ್ತರ ಪ್ರದೇಶದ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. 1971ರಲ್ಲಿ ಲೋಕಸಭೆಗೆ ಆಯ್ಕೆಯಾಗಿ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ವಾಣಿಜ್ಯ ಮಂತ್ರಿ ಆಗ್ತಾರೆ. 1980ರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. 1983ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿ ರಾಜ್ಯಸಭೆಯ ಸಭಾನಾಯಕರಾಗಿ, ಹಣಕಾಸು ಮಂತ್ರಿ ಆಗ್ತಾರೆ. ಮುಂದೆ ಬೋಫೋರ್ಸ್ ಹಗರಣದ ವಿಚಾರವಾಗಿ ರಾಜೀವ್ ಗಾಂಧಿ VP Singh ಅನ್ನು ಮಂತ್ರಿ ಪದವಿಯಿಂದ ತೆಗೆದುಹಾಕ್ತಾರೆ. ನಂತರ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು VP Singh Janamorcha ಎಂಬ ಸ್ವಂತ ಪಕ್ಷ ಕಟ್ತಾರೆ. ಮುಂದೆ ಜನತಾ ಪಾರ್ಟಿ, ಕಾಂಗ್ರೆಸ್ ಎಸ್, ಜನತಾ ಮೋರ್ಚಾ ಹಾಗೂ ಇತರ ಸಣ್ಣ ಪಕ್ಷಗಳೆಲ್ಲ ಸೇರಿ ಜನತಾದಳ ಪಕ್ಷ ರಚನೆಯಾಗುತ್ತೆ. VP Singh ರವರೇ ಅದರ ಮೊದಲ ಅಧ್ಯಕ್ಷರಾಗ್ತಾರೆ. 1989ರಲ್ಲಿ ಜನತಾದಳ ಅಧಿಕಾರಕ್ಕೆ ಬಂದು VP Singh ರವರೇ ಪ್ರಧಾನಿಯಾಗ್ತಾರೆ. ಆದರೆ ಒಂದೇ ವರ್ಷಕ್ಕೆ, ಅಂದರೆ ರಾಮ್ ರಥಯಾತ್ರೆಯ ಸಂದರ್ಭದಲ್ಲಿ ಜನತಾದಳದ ಮೈತ್ರಿಯಲ್ಲಿ ಬಿರುಕುಂಟಾಗುತ್ತೆ. ಬಿಜೆಪಿ ತನ್ನ ಬೆಂಬಲವನ್ನು ವಾಪಸ್ ಪಡ್ಕೊಳ್ಳುತ್ತೆ. VP Singh ಸರ್ಕಾರ ಪತನ ಆಗುತ್ತೆ. 1991ರಲ್ಲಿ ಮತ್ತೆ ಸಂಸದರಾದರೂ ಕೂಡ ಇವರ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ. ರಾಜಕೀಯ ನಿವೃತ್ತಿ ಪಡ್ಕೊಳ್ತಾರೆ. 27 ನವೆಂಬರ್ 2008ರಲ್ಲಿ ತಮ್ಮ 77ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ಚಂದ್ರಶೇಖರ್ ಇವರು ಉತ್ತರ ಪ್ರದೇಶದ ಬಲಿಯಾ ಜಿಲ್ಲೆಯ ಇಬ್ರಾಹಿಂ ಪಟ್ಟಿಯವರು. ಹುಟ್ಟಿದ್ದು 17 ಏಪ್ರಿಲ್ 1927ರಲ್ಲಿ. ತಂದೆ ಸದಾನಂದ ಸಿಂಗ್, ತಾಯಿ ದುರ್ಪಾಯಿ ದೇವಿ. ಬಲಿಯಾದ ಸತೀಶ್ ಚಂದ್ರ ಕಾಲೇಜಿನಲ್ಲಿ BA ಪದವಿ ಪಡೆದ ಇವರು ಅಲಹಾಬಾದ್ ಯೂನಿವರ್ಸಿಟಿಯಲ್ಲಿ MA ಪದವಿ ಪಡ್ಕೊಳ್ತಾರೆ. ದೂಜಾ ದೇವಿಯನ್ನು ಮದುವೆಯಾದ ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಕಾಲೇಜಿನ ನಂತರ ಸಮಾಜವಾದಿ ಆಂದೋಲನಕ್ಕೆ ಕಾಲಿಟ್ಟ ಇವರು 1962ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. 1964ರಲ್ಲಿ ಕಾಂಗ್ರೆಸ್ ಸೇರಿ 1968 ಹಾಗೂ 1974ರಲ್ಲಿ ಮತ್ತೆ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. ತುರ್ತು ಪರಿಸ್ಥಿತಿ ನಂತರ ಕಾಂಗ್ರೆಸ್ ಬಿಟ್ಟು ನಂತರ ಜನತಾ ಪಕ್ಷ ಸೇರಿ ಅದರ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ. ರಾಜ್ಯಸಭೆಗೆ ರಾಜೀನಾಮೆ ಕೊಟ್ಟು ಲೋಕಸಭೆಗೆ ಆಯ್ಕೆಯಾಗ್ತಾರೆ. ಜನತಾದಳ ರಚನೆ ಆದಾಗ ಅದರಲ್ಲೂ ಕೂಡ ಭಾಗಿಯಾಗ್ತಾರೆ. VP Singh ಸರ್ಕಾರ ಪತನದ ನಂತರ ಕಾಂಗ್ರೆಸ್ಸಿನ ಬಾಹ್ಯ ಬೆಂಬಲದೊಂದಿಗೆ ಪ್ರಧಾನಿಯಾಗ್ತಾರೆ. ಆದರೆ 6 ತಿಂಗಳಿಗೆ ಕಾಂಗ್ರೆಸ್ ಬೆಂಬಲ ವಾಪಸ್ ಪಡೆಯುವುದರ ಮೂಲಕ ಇವರ ಆಡಳಿತವು ಅಂತ್ಯ ಆಗುತ್ತೆ. ರಾಜೀವ್ ಗಾಂಧಿ ಹತ್ಯೆ ನಂತರ 1984ರ ಚುನಾವಣೆಯಲ್ಲಿ ಖುದ್ದು ತಮ್ಮ ಕ್ಷೇತ್ರದಲ್ಲೇ ಸೋತು ಹೋಗ್ತಾರೆ. ಮುಂದೆ 2007ರವರೆಗೂ ಸಂಸದರಾಗಿದ್ದರೂ ಸಹ ಯಾವುದೇ ಹುದ್ದೆಯನ್ನು ಅಲಂಕರಿಸೋದಿಲ್ಲ. ನೇರವಾಗಿ ಪ್ರಧಾನಿಯೇ ಆಗಿದ್ದ ಇವರು ಪ್ರಧಾನಿ ನಂತರ ಯಾವುದೇ ಅನ್ಯ ಹುದ್ದೆಗೆ ಹೋಗಲೇ ಇಲ್ಲ. ಸಂಸದರಾಗಿದ್ದಾಗಲೇ 8 ಜುಲೈ 2007ರಲ್ಲಿ ತಮ್ಮ 80ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾರೆ. PV Narasimha Rao ಇವರು ತೆಲಂಗಾಣ ರಾಜ್ಯದ ವಾರಂಗಲ್ ಜಿಲ್ಲೆಯ ಲಕ್ಕೇಪಲ್ಲಿ ಗ್ರಾಮದವರು. ಹುಟ್ಟಿದ್ದು 28 ಜೂನ್ 1921ರಲ್ಲಿ. ತಂದೆ ಸೀತಾರಾಮರಾವ್, ತಾಯಿ ರುಕ್ಮಾಬಾಯಿ. ನಂತರ ಪಿ ರಂಗಾರಾವ್ ಹಾಗೂ ರುಕ್ಮಿಣಿ ಅಮ್ಮ ದಂಪತಿಗಳು ಇವರನ್ನು ದತ್ತು ಪಡ್ಕೊಳ್ತಾರೆ. ಹನುಮಕೊಂಡ ಜಿಲ್ಲೆಯ ಕಟಕೂರು ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ಇವರು ಹೈದರಾಬಾದಿನ ಒಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ BA ಪದವಿ ಪಡ್ಕೊಳ್ತಾರೆ. ನಾಗಪುರದ ಹಿಸ್ಲಾಪ್ ಕಾಲೇಜಿನಲ್ಲಿ MA ಪದವಿ ಪಡ್ಕೊಳ್ತಾರೆ ಹಾಗೂ ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಕಾನೂನು ಪದವಿ ಪಡ್ಕೊಳ್ತಾರೆ. 1931ರಲ್ಲಿ ಸತ್ಯಮ್ಮ ಎನ್ನುವರನ್ನು ಮದುವೆ ಆಗ್ತಾರೆ. ಇವರಿಗೆ ಒಟ್ಟು 8 ಮಕ್ಕಳು. 1957ರಿಂದ 77ರವರೆಗೂ ಆಂಧ್ರ ಪ್ರದೇಶದ ಶಾಸಕರಾಗಿದ್ದ ಇವರು ವಿವಿಧ ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. 1971ರಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. ಜೈ ಆಂಧ್ರ ಚಳುವಳಿ ನಂತರ ಇವರ ಸರ್ಕಾರ ಪತನ ಆಗುತ್ತೆ. ನಂತರ ರಾಷ್ಟ್ರ ರಾಜಕಾರಣಕ್ಕೆ ಬಂದ ಇವರು 1977ರಿಂದ 97ರವರೆಗೂ ಸಂಸದರಾಗಿರ್ತಾರೆ. 1980ರಲ್ಲಿ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ವಿದೇಶಾಂಗ ಮಂತ್ರಿ ಆಗ್ತಾರೆ. ಮುಂದೆ ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಗೃಹ, ವಿದೇಶಾಂಗ ಹಾಗೂ ರಕ್ಷಣಾ ಇಲಾಖೆಗಳ ಮಂತ್ರಿ ಆಗ್ತಾರೆ. 1991ರಲ್ಲಿ ರಾಜೀವ್ ಗಾಂಧಿ ಸಾವಿನ ನಂತರ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಇವರ ಸಂದರ್ಭದಲ್ಲಿ ಬಾಬರಿ ಮಸೀದಿ ಧ್ವಂಸ ಆಗುತ್ತೆ ಹಾಗೂ ಆರ್ಥಿಕ ಬಿಕ್ಕಟ್ಟು ಎದುರಾಗುತ್ತೆ. ಆರ್ಥಿಕ ಉದಾರೀಕರಣದ ಮೂಲಕ ಆ ಬಿಕ್ಕಟ್ಟನ್ನು ಪರಿಹರಿಸ್ತಾರೆ. 23 ಡಿಸೆಂಬರ್ 2004ರಲ್ಲಿ ತಮ್ಮ 83ನೇ ವಯಸ್ಸಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಇವರು ಮಧ್ಯಪ್ರದೇಶದ ಗ್ವಾಲಿಯರ್ನವರು. ಹುಟ್ಟಿದ್ದು 25 ಡಿಸೆಂಬರ್ 1924ರಲ್ಲಿ. ತಂದೆ ಕೃಷ್ಣ ಬಿಹಾರಿ ವಾಜಪೇಯಿ, ತಾಯಿ ಕೃಷ್ಣಾದೇವಿ. ಗ್ವಾಲಿಯರ್ನ ಸರಸ್ವತಿ ಶಿಶು ಮಂದಿರ ಹಾಗೂ ಗೋರ್ಕಿಬಾ ಸ್ಕೂಲಿನಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಪಡೆದ ಇವರು ಗ್ವಾಲಿಯರ್ನ ವಿಕ್ಟೋರಿಯಾ ಕಾಲೇಜಿನಲ್ಲಿ BA ಪದವಿ ಪಡ್ಕೊಳ್ತಾರೆ. ನಂತರ ಕಾನ್ಪುರದ DAV ಕಾಲೇಜಿನಲ್ಲಿ MA ಪದವಿ ಪಡ್ಕೊಳ್ತಾರೆ. 1939ರಲ್ಲಿ RSS ಸಂಘಟನೆಯನ್ನು ಸೇರ್ತಾರೆ. 1951ರಲ್ಲಿ ಸ್ಥಾಪನೆಯಾದ ಭಾರತೀಯ ಜನಸಂಘದ ಪ್ರಮುಖ ನಾಯಕರಾಗ್ತಾರೆ. 1957ರ ಚುನಾವಣೆಗೆ ಮಥುರಾ ಹಾಗೂ ಬಲರಾಂಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಮಥುರಾದಲ್ಲಿ ಸೋತು ಬಲರಾಂಪುರದಲ್ಲಿ ಗೆಲ್ತಾರೆ. 1962ರಲ್ಲಿ ಲೋಕಸಭಾ ಚುನಾವಣೆ ಸೋಲ್ತಾರೆ. ನಂತರ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. 1967ರಲ್ಲಿ ಮತ್ತೆ ಬಲರಾಂಪುರದಿಂದ ಹಾಗೂ 1971ರಲ್ಲಿ ಗ್ವಾಲಿಯರ್ನಿಂದ ಲೋಕಸಭೆಗೆ ಆಯ್ಕೆಯಾಗ್ತಾರೆ. 1975ರ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜೈಲು ಸೇರ್ತಾರೆ. ತುರ್ತು ಪರಿಸ್ಥಿತಿ ನಂತರ ರಚನೆಯಾದ ಜನತಾ ಪಕ್ಷದೊಂದಿಗೆ ತಮ್ಮ ಜನಸಂಘ ಪಕ್ಷವನ್ನು ವಿಲೀನ ಮಾಡ್ತಾರೆ. ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಮೊರಾರ್ಜಿ ಸರ್ಕಾರದಲ್ಲಿ ವಿದೇಶಾಂಗ ಮಂತ್ರಿ ಆಗ್ತಾರೆ. ಮೊರಾರ್ಜಿ ಸರ್ಕಾರ ಪತನ ನಂತರ 1980ರಲ್ಲಿ ಜನಸಂಘದ ಮೂಲದವರನ್ನೆಲ್ಲ ಸೇರಿಸಿಕೊಂಡು ಬಿಜೆಪಿ ಪಕ್ಷವನ್ನು ಕಟ್ತಾರೆ. ಅದರ ಮೊದಲ ಅಧ್ಯಕ್ಷರು ಕೂಡ ಆಗ್ತಾರೆ. 1977 ಹಾಗೂ 1980ರಲ್ಲಿ ದೆಹಲಿಯಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದವರು 1984ರಲ್ಲಿ ಮತ್ತೊಮ್ಮೆ ಗ್ವಾಲಿಯರ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಆದರೆ ರಾಜೀವ್ ಗಾಂಧಿ ಹತ್ಯೆಯಾಗಿದ್ದ ಆ ಸಂದರ್ಭದಲ್ಲಿ ವಾಜಪೇಯಿ ಮಾಧವರಾವ್ ಸಿಂಧಿಯಾ ವಿರುದ್ಧ ಸೋಲ್ತಾರೆ. ಮತ್ತೊಮ್ಮೆ ರಾಜ್ಯಸಭೆಗೆ ಹೋಗ್ತಾರೆ. 1991ರಿಂದ 2009ರವರೆಗೂ ಲಕ್ನೋ ಕ್ಷೇತ್ರದಿಂದ ಲೋಕಸಭೆಗೆ ಆರಿಸಿ ಬರ್ತಾರೆ. 1990ರ ಚುನಾವಣೆಯಲ್ಲಿ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ವಾಜಪೇಯಿ ಪ್ರಧಾನಿ ಆಗ್ತಾರೆ. ಆದರೆ ಬಹುಮತ ಸಾಬೀತುಪಡಿಸಲು ಸಾಧ್ಯ ಆಗೋದಿಲ್ಲ. 13 ದಿನಕ್ಕೆ ಇವರ ಸರ್ಕಾರ ಪತನ ಆಗುತ್ತೆ. ಮುಂದೆ ದೇವೇಗೌಡ ಹಾಗೂ ಐಕೆ ಗುಜರಾಲ್ ಸರ್ಕಾರ ಬಂದು ಹೋಗುತ್ತೆ. 1998ರ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಬಹುಮತ ಪಡ್ಕೊಳ್ಳುತ್ತೆ. ವಾಜಪೇಯಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಆದರೆ ಜಯಲಲಿತಾರವರ AIADMK ಪಕ್ಷ ಬೆಂಬಲ ವಾಪಸ್ ಪಡೆದ ಕಾರಣ ಮತ್ತೆ 13 ತಿಂಗಳಿಗೆ ಸರ್ಕಾರ ಪತನವಾಗಿ 1999ರಲ್ಲಿ ಹೊಸದಾಗಿ ಮತ್ತೆ ಚುನಾವಣೆ ನಡೆದು ವಾಜಪೇಯಿ ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಇವರ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧ ನಡೆಯುತ್ತೆ ಹಾಗೂ ಸಂಸತ್ತಿನ ಮೇಲೆ ದಾಳಿ ನಡೆಯುತ್ತೆ ಹಾಗೂ ಪೋಖ್ರಾನ್ ಅಣು ಪರೀಕ್ಷೆ ನಡೆಯುತ್ತೆ. 2009ರಲ್ಲಿ ಪಾರ್ಶ್ವವಾಯು ಅಂದ್ರೆ ಸ್ಟ್ರೋಕ್ನ ಕಾರಣ ವಾಜಪೇಯಿಗೆ ಮಾತು ನಿಂತು ಹೋಗುತ್ತೆ.
16 ಆಗಸ್ಟ್ 2018ರಲ್ಲಿ ತಮ್ಮ 93ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. HD Deve Gowda ಇವರು ಹಾಸನ ಜಿಲ್ಲೆಯ ಹರದನಹಳ್ಳಿಯವರು. ಹುಟ್ಟಿದ್ದು 18 ಮೇ 1933ರಲ್ಲಿ. ತಂದೆ ದೊಡ್ಡೇಗೌಡ, ತಾಯಿ ದೇವಮ್ಮ. ಹಾಸನದ LV polytechnic ಕಾಲೇಜಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಮಾಡಿದ್ದಾರೆ. 1953ರಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ತಾರೆ.
1954ರಲ್ಲಿ ಚೆನ್ನಮ್ಮ ಅನ್ನುವರನ್ನು ಮದುವೆ ಆಗ್ತಾರೆ.
ಇವರಿಗೆ ಒಟ್ಟು 6 ಜನ ಮಕ್ಕಳು. 1962ರಲ್ಲಿ ಕಾಂಗ್ರೆಸ್ ಬಿಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿ ಹೊಳೆ ನರಸೀಪುರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗ್ತಾರೆ. 1967ರಲ್ಲೂ ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲ್ತಾರೆ. 1972ರಲ್ಲಿ ಕಾಂಗ್ರೆಸ್ ಪಕ್ಷ ಸೇರಿ ಮತ್ತೆ ಶಾಸಕರಾಗಿ ಆಯ್ಕೆಯಾಗಿ ವಿಧಾನಸಭೆಯ ವಿಪಕ್ಷ ನಾಯಕರಾಗ್ತಾರೆ. 1977ರಲ್ಲಿ ಜನತಾ ಪಕ್ಷ ಸೇರಿ 1989ರವರೆಗೂ ಹೊಳೆ ನರಸೀಪುರ ಕ್ಷೇತ್ರದ ಶಾಸಕರಾಗಿ ಮುಂದುವರಿತಾರೆ. ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. 1989ರಲ್ಲಿ ತಮ್ಮ ಕ್ಷೇತ್ರದಲ್ಲೇ ಜಿ ಪುಟ್ಟಸ್ವಾಮಿಗೌಡ ವಿರುದ್ಧ ಸೋಲ್ತಾರೆ. ನಂತರ 1991ರಲ್ಲಿ ಹಾಸನ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧಿಸಿ ಮೊದಲ ಬಾರಿ ಲೋಕಸಭೆ ಪ್ರವೇಶ ಮಾಡ್ತಾರೆ. 1994ರಲ್ಲಿ ಜನತಾದಳ ಸೇರಿ ಅದರ ರಾಜ್ಯಾಧ್ಯಕ್ಷರಾಗ್ತಾರೆ. 1994ರ ಚುನಾವಣೆಯಲ್ಲಿ ಜನತಾದಳವೇ ಕರ್ನಾಟಕದಲ್ಲಿ ಅಧಿಕಾರ ಹಿಡಿಯುತ್ತೆ. ರಾಮನಗರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದ ದೇವೇಗೌಡರವರೇ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1996ರಲ್ಲಿ ಜನತಾದಳ ಮೈತ್ರಿಕೂಟವೇ ಕೇಂದ್ರದಲ್ಲಿ ಕೂಡ ಅಧಿಕಾರ ಹಿಡಿಯುತ್ತೆ. VP Singh ಹಾಗೂ ಜ್ಯೋತಿ ಬಸು ಪ್ರಧಾನಿ ಸ್ಥಾನವನ್ನು ತಿರಸ್ಕಾರ ಮಾಡಿದ ಕಾರಣ ದೇವೇಗೌಡರವರಿಗೆ ಪ್ರಧಾನಿ ಸ್ಥಾನ ಒಲಿದು ಬರುತ್ತೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ದೇವೇಗೌಡರವರು ರಾಜ್ಯಸಭೆಗೆ ಆಯ್ಕೆಯಾಗಿ ಪ್ರಧಾನಮಂತ್ರಿ ಆಗ್ತಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಅಸಹಕಾರದ ಕಾರಣ ಒಂದು ವರ್ಷದ ಒಳಗೆ ದೇವೇಗೌಡರ ಸರ್ಕಾರ ಪತನ ಆಗುತ್ತೆ. 1998ರಲ್ಲಿ ಮತ್ತೆ ಹಾಸನ ಕ್ಷೇತ್ರದಿಂದ ಗೆಲ್ತಾರೆ. 1999ರಲ್ಲಿ ಜನತಾದಳ ಬಿಟ್ಟು JDS ಎಂಬ ಸ್ವಂತ ಪಕ್ಷ ಕಟ್ಕೊಳ್ತಾರೆ. ಅದೇ ವರ್ಷ ಹಾಸನ ಕ್ಷೇತ್ರದಲ್ಲಿ ಪುಟ್ಟಸ್ವಾಮಿಗೌಡ ವಿರುದ್ಧ ಲೋಕಸಭಾ ಚುನಾವಣೆ ಕೂಡ ಸೋಲ್ತಾರೆ. 2002ರಲ್ಲಿ ಕನಕಪುರ ಉಪಚುನಾವಣೆಯಲ್ಲಿ ಗೆದ್ದು ಮತ್ತೆ ಸಂಸತ್ತಿಗೆ ಆಯ್ಕೆಯಾಗ್ತಾರೆ. 2004ರಿಂದ 2019ರವರೆಗೂ ಮತ್ತೆ ಹಾಸನದ ಸಂಸದರಾಗ್ತಾರೆ. 2019ರಲ್ಲಿ ತಮ್ಮ ಕ್ಷೇತ್ರವನ್ನು ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣರವರಿಗೆ ಬಿಟ್ಟುಕೊಟ್ಟು ತುಮಕೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋಲ್ತಾರೆ. 2020ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಇಂದರ್ ಕುಮಾರ್ ಗುಜ್ರಾಲ್ ಇವರು ಪಾಕಿಸ್ತಾನ ಪಂಜಾಬಿನ ಝೇಲಂನವರು. ಹುಟ್ಟಿದ್ದು 4 ಡಿಸೆಂಬರ್ 1919ರಲ್ಲಿ. ತಂದೆ ಅವತಾರ್ ನಾರಾಯಣ್ ಸಿಂಗ್, ತಾಯಿ ಪುಷ್ಪಾ ಗುಜ್ರಾಲ್. ಲಾಹೋರಿನ DAV college of commerce ಹಾಗೂ ಫಾರಂ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆದ ಇವರು ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಕಮ್ಯುನಿಸ್ಟ್ ಪಕ್ಷ ಸೇರ್ತಾರೆ. 1945ರಲ್ಲಿ ಶೀಲಾ ಗುಜ್ರಾಲ್ ಅನ್ನುವರನ್ನು ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳು. 1964ರಲ್ಲಿ ಕಾಂಗ್ರೆಸ್ ಪಕ್ಷ ಸೇರಿದ್ದ ಇವರು ರಾಜ್ಯಸಭಾ ಸದಸ್ಯರಾಗ್ತಾರೆ. ಇಂದಿರಾ ಗಾಂಧಿಗೆ ಆತ್ಮೀಯರು ಕೂಡ ಆಗಿದ್ದ ಇವರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಾಹಿತಿ ಮತ್ತು ಪ್ರಸಾರ ಮಂತ್ರಿಯಾಗಿದ್ದರು. 1976ರವರೆಗೂ ರಾಜ್ಯಸಭೆಯ ಸಂಸದರಾಗಿದ್ದ ಇವರು 1976ರಲ್ಲಿ ರಷ್ಯಾ ದೇಶದಲ್ಲಿ ಭಾರತದ ರಾಯಭಾರಿಯಾಗ್ತಾರೆ. 1980ರಲ್ಲಿ ಕಾಂಗ್ರೆಸ್ ಬಿಟ್ಟು ಜನತಾದಳ ಪಕ್ಷ ಸೇರ್ತಾರೆ. 1989ರ ಲೋಕಸಭಾ ಚುನಾವಣೆಯಲ್ಲಿ ಪಂಜಾಬಿನ ಜಲಂಧರ್ ಕ್ಷೇತ್ರದಿಂದ ಸಂಸತ್ತಿಗೆ ಆಯ್ಕೆಯಾಗಿ VP Singh ಸರ್ಕಾರದಲ್ಲಿ ವಿದೇಶಾಂಗ ಮಂತ್ರಿ ಆಗ್ತಾರೆ. 1991ರಲ್ಲಿ ಬಿಹಾರದ ಪಾಟ್ನಾ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ. ಆದರೆ ಹಿಂಸಾಚಾರದ ಕಾರಣ ಆ ಚುನಾವಣೆ ರದ್ದಾಗುತ್ತೆ. 1992ರಲ್ಲಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. 1996ರ ದೇವೇಗೌಡ ಸರ್ಕಾರದಲ್ಲಿ ಮತ್ತೆ ವಿದೇಶಾಂಗ ಮಂತ್ರಿ ಆಗ್ತಾರೆ. ದೇವೇಗೌಡರ ಸರ್ಕಾರ ಪತನ ನಂತರ ಕಾಂಗ್ರೆಸ್ ಪಕ್ಷದ ಬಾಹ್ಯ ಬೆಂಬಲದೊಂದಿಗೆ I.K. Gujral ಪ್ರಧಾನಿ ಆಗ್ತಾರೆ. ಕಾಂಗ್ರೆಸ್ ಪಕ್ಷ ಬೆಂಬಲ ವಾಪಸ್ ಪಡೆಯುವುದರ ಮೂಲಕ ಒಂದೇ ವರ್ಷಕ್ಕೆ ಇವರ ಸರ್ಕಾರವೂ ಕೂಡ ಪತನ ಆಗುತ್ತೆ. 1999ರಲ್ಲಿ ಮತ್ತೊಮ್ಮೆ ಜಲಂಧರ್ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗ್ತಾರೆ. ಮುಂದೆ ರಾಜಕೀಯ ನಿವೃತ್ತಿ ಪಡೆದು 30 ನವೆಂಬರ್ 1912ರಲ್ಲಿ ತಮ್ಮ 92ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ಮನಮೋಹನ್ ಸಿಂಗ್ ಇವರು ಪಾಕಿಸ್ತಾನ ಪಂಜಾಬಿನ ಗಾಹ್ ಗ್ರಾಮದವರು. ಹುಟ್ಟಿದ್ದು 26 ಸೆಪ್ಟೆಂಬರ್ 1932ರಲ್ಲಿ. ತಂದೆ ಗುರ್ಮುಖ್ ಸಿಂಗ್ ಕೊಹ್ಲಿ, ತಾಯಿ ಅಮೃತಾ ಕೌರ್. ಸ್ಥಳೀಯ ಸರ್ಕಾರಿ ಶಾಲೆಯಲ್ಲಿ ಉರ್ದು ಶಿಕ್ಷಣ ಪಡೆದ ಇವರು ಭಾರತ ಪಾಕಿಸ್ತಾನ ವಿಭಜನೆ ನಂತರ ಭಾರತದ ಅಮೃತಸರಕ್ಕೆ ವಲಸೆ ಬಂದು ಅಮೃತಸರದ ಹಿಂದೂ ಕಾಲೇಜಿನಲ್ಲಿ ಶಿಕ್ಷಣ ಪಡ್ಕೊಳ್ತಾರೆ. ಮುಂದೆ ಪಂಜಾಬ್ ಯೂನಿವರ್ಸಿಟಿಯಲ್ಲಿ BA ಹಾಗೂ MA ಪದವಿಯನ್ನು ಪಡ್ಕೊಳ್ತಾರೆ. 1957ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಪದವಿ ಪಡ್ಕೊಳ್ತಾರೆ. ನಂತರ ಭಾರತಕ್ಕೆ ಮರಳಿ ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಕರಾಗ್ತಾರೆ. 1958ರಲ್ಲಿ ಗುರುಶರಣ್ ಕೌರನ್ನು ಮದುವೆ ಆಗ್ತಾರೆ. ಇವರಿಗೆ 3 ಜನ ಮಕ್ಕಳಿದ್ದಾರೆ. 1960ರಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಫಿಲಾಸಫಿಯಲ್ಲಿ ಡಾಕ್ಟರೇಟ್ ಪದವಿ ಪಡ್ಕೊಳ್ತಾರೆ. ನಂತರ ಮತ್ತೆ ಭಾರತಕ್ಕೆ ಬಂದು ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಹಿರಿಯ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗ್ತಾರೆ. 1969ರಲ್ಲಿ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗ್ತಾರೆ. 1972ರಲ್ಲಿ ಹಣಕಾಸು ಇಲಾಖೆಯ ಮುಖ್ಯ ಆರ್ಥಿಕ ಸಲಹೆಗಾರರಾಗ್ತಾರೆ. 1976ರಲ್ಲಿ ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಆಗ್ತಾರೆ. 1982ರಲ್ಲಿ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗ್ತಾರೆ. 1985ರಲ್ಲಿ ಹಣಕಾಸು ಆಯೋಗದ ಉಪಾಧ್ಯಕ್ಷರಾಗ್ತಾರೆ. 1991ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿ PV Narasimha Rao ಸರ್ಕಾರದಲ್ಲಿ ಹಣಕಾಸು ಮಂತ್ರಿ ಆಗ್ತಾರೆ. 2019ರವರೆಗೂ ಅಸ್ಸಾಂ ರಾಜ್ಯದಿಂದ ರಾಜ್ಯಸಭೆಯ ಸಂಸದರಾಗಿದ್ದ ಇವರು 1998ರಿಂದ 2004ರವರೆಗೂ ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿದ್ದರು. 1999ರಲ್ಲಿ ದಕ್ಷಿಣ ದೆಹಲಿಯಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿದರೂ ಕೂಡ ಅವರಿಂದ ಗೆಲ್ಲೋಕೆ ಸಾಧ್ಯ ಆಗೋದಿಲ್ಲ. 2004ರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅಚ್ಚರಿ ಎನ್ನುವಂತೆ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ರವರನ್ನು ಪ್ರಧಾನಿಯನ್ನಾಗಿ ಆಯ್ಕೆ ಮಾಡ್ತಾರೆ. 2009ರ ಚುನಾವಣೆಯಲ್ಲಿ ಇವರೇ ಪ್ರಧಾನಿಯಾಗಿ ಮತ್ತೊಮ್ಮೆ ಆಯ್ಕೆಯಾಗ್ತಾರೆ. ಉರ್ದು ಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದಿದ್ದ ಇವರು ಪ್ರಧಾನಮಂತ್ರಿಯಾದರೂ ಕೂಡ ಹಿಂದಿ ಭಾಷಣಗಳನ್ನು ಉರ್ದು ಲಿಪಿಯಲ್ಲಿ ಬರೆದುಕೊಳ್ತಾ ಇದ್ರು. ಇವರ ಅಧಿಕಾರದ ಸಂದರ್ಭದಲ್ಲಿ National Health Mission, Right to Education, RTI ಹಾಗೂ ಆಧಾರ್ ಕಾರ್ಡ್ ಯೋಜನೆಗಳು ಪ್ರಾರಂಭ ಆಗ್ತವೆ. 2019ರಲ್ಲಿ ರಾಜಸ್ಥಾನದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದರು. ಅನಾರೋಗ್ಯದ ಕಾರಣ 2024ರಲ್ಲಿ ರಾಜೀನಾಮೆ ಕೊಟ್ಟಿದ್ದರು. ನಂತರ ಕೆಲವೇ ತಿಂಗಳಲ್ಲಿ ಅಂದರೆ 26 ಡಿಸೆಂಬರ್ 2024ರಲ್ಲಿ ತಮ್ಮ 92ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ನರೇಂದ್ರ ಮೋದಿ ಇವರು ಗುಜರಾತಿನ ಮೆಹಸಾನಾ ಜಿಲ್ಲೆಯ ವಡ್ನಗರ್ನವರು. ಹುಟ್ಟಿದ್ದು 17 ಸೆಪ್ಟೆಂಬರ್ 1950ರಲ್ಲಿ. ತಂದೆ ದಾಮೋದರ್ ದಾಸ್ ಮೂಲ್ಚಂದ್ ಮೋದಿ, ತಾಯಿ ಹೀರಾಬೆನ್. ತಮ್ಮ 8ನೇ ವಯಸ್ಸಲ್ಲಿ RSS ಸಂಘಟನೆ ಸೇರಿದ್ದ ಮೋದಿ ಹುಟ್ಟೂರಾದ ವಡ್ನಗರ್ನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡ್ಕೊಳ್ತಾರೆ. ನಂತರ ಶಿಕ್ಷಣವನ್ನು ಬಿಟ್ಟು ಸಂಘದ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ. 1971ರಲ್ಲಿ ಜನಸಂಘವನ್ನು ಸೇರಿ ಅನೇಕ ಚಳುವಳಿಗಳಲ್ಲಿ, ಹೋರಾಟಗಳಲ್ಲಿ ತೊಡಗಿಸಿಕೊಳ್ತಾರೆ. 1978ರಲ್ಲಿ ಜಶೋದಾ ಬೆನ್ ಎನ್ನುವರನ್ನು ಮದುವೆ ಆಗ್ತಾರೆ. ಆದರೆ ಅವರ ಜೊತೆ ಸಂಸಾರ ಮಾಡೋದಿಲ್ಲ. ವಿಚ್ಛೇದನ ಕೊಡದೇ ಇದ್ದರೂ ದೂರವೇ ಇದ್ದಾರೆ. 1983ರಲ್ಲಿ ದೆಹಲಿ ವಿಶ್ವವಿದ್ಯಾಲಯದ ಸ್ಕೂಲ್ ಆಫ್ ಓಪನ್ ಲರ್ನಿಂಗ್ನಲ್ಲಿ BA ಪದವಿ ಹಾಗೂ ಗುಜರಾತ್ ವಿಶ್ವವಿದ್ಯಾಲಯದಿಂದ MA ಪದವಿ ಪಡ್ಕೊಳ್ತಾರೆ. LK Advani BJP ರಾಷ್ಟ್ರೀಯ ಅಧ್ಯಕ್ಷರಾದ ಮೇಲೆ ನರೇಂದ್ರ ಮೋದಿ ಅವರಿಗೆ ಗುಜರಾತ್ ರಾಜ್ಯದ ಬಿಜೆಪಿ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಮಾಡ್ತಾರೆ. ಮುಂದೆ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದ ಶಂಕರ್ ಸಿನ್ಹಾ ವಘೇಲಾ ವಿರೋಧದ ಕಾರಣ ನರೇಂದ್ರ ಮೋದಿಯನ್ನು ಗುಜರಾತಿಂದ ದೆಹಲಿಗೆ ಕರೆಸಿಕೊಂಡು ರಾಷ್ಟ್ರೀಯ ಕಾರ್ಯದರ್ಶಿಯನ್ನಾಗಿ ಮಾಡ್ತಾರೆ. 2001ರಲ್ಲಿ ಗುಜರಾತಲ್ಲಿ ಬಿಜೆಪಿ ಜನಪ್ರಿಯತೆ ಕಡಿಮೆಯಾಗುತ್ತಿದ್ದ ಕಾರಣ ಮೋದಿಯನ್ನು ಗುಜರಾತಿಗೆ ಕಳಿಸಿದ ವಾಜಪೇಯಿ ಅಲ್ಲಿನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಇವರ ಸಮಯದಲ್ಲಿ ಗುಜರಾತಲ್ಲಿ ಗೋಧ್ರಾ ಹತ್ಯಾಕಾಂಡ ನಡೆಯುತ್ತೆ. ದಿನೇ ದಿನೇ ಜನಪ್ರಿಯತೆ ಹೆಚ್ಚಿಸಿಕೊಂಡ ಮೋದಿ 2013ರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಆಯ್ಕೆಯಾಗ್ತಾರೆ. ಆ ಚುನಾವಣೆಯನ್ನು ಬಿಜೆಪಿ ಗೆದ್ದ ಮೇಲೆ ಪ್ರಧಾನಮಂತ್ರಿ ಆಗ್ತಾರೆ. ಇವರ ಆಡಳಿತದ ಸಮಯದಲ್ಲಿ ಸ್ವಚ್ಛ ಭಾರತ, ಮೇಕ್ ಇನ್ ಇಂಡಿಯಾ, ಜನ್ಧನ್ ಯೋಜನೆ ಹಾಗೂ GST ಯೋಜನೆಗಳು ಪ್ರಾರಂಭ ಆಗ್ತವೆ. ಇವರ ಸಮಯದಲ್ಲಿ 500 ಹಾಗೂ 1000 ರೂಪಾಯಿಗಳ ನೋಟುಗಳು ಅಮಾನ್ಯೀಕರಣ ಆಗುತ್ತೆ. ತ್ರಿಬಲ್ ತಲಾಖ್ ಬ್ಯಾನ್ ಆಗುತ್ತೆ ಹಾಗೂ ಕಾಶ್ಮೀರಕ್ಕೆ ನೀಡಿದ್ದ ವಿಶೇಷ ಸ್ಥಾನಮಾನಗಳು ರದ್ದಾಗುತ್ತೆ. ಮೋದಿ ತಮ್ಮ ಜನಪ್ರಿಯತೆಯಿಂದ 2019 ಹಾಗೂ 2024ರ ಚುನಾವಣೆಗಳನ್ನು ಕೂಡ ಗೆದ್ದು ಪ್ರಧಾನಿಯಾಗಿ ಮುಂದೆ ಸಾಗ್ತಾ ಇದ್ದಾರೆ. ಇದುವರೆಗೂ ಒಟ್ಟು 15 ಜನರು ಭಾರತದ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ 7 ಜನ ಕಾಂಗ್ರೆಸ್ ಪಕ್ಷದವರು, 3 ಜನ ಜನತಾ ದಳದವರು, 2 ಬಿಜೆಪಿಯವರು ಹಾಗೂ ಜನತಾ ಪಕ್ಷ, ಸಮಾಜವಾದಿ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ಪಕ್ಷಗಳಿಂದ ಒಬ್ಬೊಬ್ಬರು ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಯಾವ ರಾಜ್ಯದಿಂದ ಹೆಚ್ಚು ಪ್ರಧಾನಮಂತ್ರಿಗಳು ಆಯ್ಕೆಯಾಗಿದ್ದಾರೆ ಅಂತ ನೋಡೋದಾದ್ರೆ, ಉತ್ತರ ಪ್ರದೇಶದಿಂದ ಅತಿ ಹೆಚ್ಚು 7 ಜನರು ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಗುಜರಾತಿಂದ 2 ಪ್ರಧಾನಮಂತ್ರಿಗಳಾಗಿದ್ದಾರೆ ಹಾಗೂ ಮೊದಲು ಭಾರತದ ಭಾಗವೇ ಆಗಿದ್ದ ಈಗ ಪಾಕಿಸ್ತಾನದಲ್ಲಿರುವ ಪಂಜಾಬ್ ಪ್ರದೇಶದಿಂದ 3 ಜನರು ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಬಿಟ್ಟರೆ ಕರ್ನಾಟಕ, ತೆಲಂಗಾಣ ಹಾಗೂ ಮಧ್ಯಪ್ರದೇಶಗಳಿಂದ ಒಬ್ಬೊಬ್ಬರು ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ದೀರ್ಘಕಾಲ ಭಾರತದ ಪ್ರಧಾನಿಯಾಗಿದ್ದವರು ಜವಾಹರ್ಲಾಲ್ ನೆಹರು. ಒಟ್ಟು 16 ವರ್ಷ 286 ದಿನಗಳ ಕಾಲ ಭಾರತದ ಪ್ರಧಾನಿಯಾಗಿದ್ದರು. ಕಡಿಮೆ ಅವಧಿಗೆ ಪ್ರಧಾನಿಯಾಗಿದ್ದವರು ಗುಲ್ಜಾರಿಲಾಲ್ ನಂದಾರವರು. ಕೇವಲ 26 ದಿನ ಮಾತ್ರ ಪ್ರಧಾನಿಯಾಗಿದ್ದರು. ಇನ್ನು ಭಾರತವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದರೆ ಅದು ಕಾಂಗ್ರೆಸ್. ಒಟ್ಟು 54 ವರ್ಷ 166 ದಿನಗಳ ಕಾಲ ಆಳ್ವಿಕೆ ನಡೆಸಿದೆ. ಇನ್ನು ಪ್ರಧಾನಿ ಹುದ್ದೆಗೇರಿದ ಏಕೈಕ ಕನ್ನಡಿಗ ಅಂದರೆ ಅದು HD ದೇವೇಗೌಡರವರು. ಸೊ ಇದಾಗಿತ್ತು ಸ್ನೇಹಿತರೆ, ಭಾರತದ ಪ್ರಧಾನಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.